ನಾಲ್ಕನೇ ಅಧ್ಯಾಯ ಎಂಟನೇ ಶ್ಲೋಕ ಹೇಳ್ತದ, ಜಗತ್ತಿನ ಸಾಧು ಸತ್ಪುರುಷರನ್ನ ಭಕ್ತರನ್ನ ಒಡಲಲ್ಲಿಟ್ಟು ಕಾಪಾಡೋದಕ್ಕಾಗಿ ಕಲಿಯುಗದೊಳಗೆ ಯಾರು ಅವತಾರ ತಾಳಿ ಬರ್ತಾರಂದ್ರ ಹರಿಹರ ಪುತ್ರ ಅಯ್ಯಪ್ಪ ಬಂದಾನ ಬಂಧುಗಳೇ. ಯಾಕೆ ಬಂದಾನಂದ್ರ ದುಷ್ಟ ಮೈಯಸ್ಸಿಯ ಸಂಹಾರಕ್ಕಾಗಿ ಬಂದ, ಪಂದಲರಾಜನ ಮಗನಾಗಿ ಬಂದ, ಹದಿನೆಂಟು ಮೆಟ್ಟಿಲ ಒಡೆಯನಾದ, ಶಬರಿಗಿರಿಯ ವಾಸನಾದ, ನಿಮ್ಮೆಲ್ಲರಿಗೂ ಮಕರ ಜ್ಯೋತಿಯ ರೂಪದೊಳಗ ದರ್ಶನ ಕೊಟ್ಟ ಬಂಧುಗಳೇ ಮಕ್ಕಳೇ. ಯಾಕೆ ಮಕರ ಜ್ಯೋತಿಯ ರೂಪದೊಳಗ ದರ್ಶನ ಕೊಟ್ಟಂದ್ರ ನಿಮ್ಮೆಲ್ಲರ ಅಂತರಂಗದೊಳಗ ಪವಿತ್ರವಾಗಿರ್ತಕ್ಕಂಥ ಜ್ಯೋತಿ ಅದ. ಆ ಜ್ಯೋತಿ ನೀವು ನೋಡಿದ್ರ ನಿಮ್ಮನ್ನೆಲ್ಲ ಮಾನವರನ್ನ ದೇವರು ಮಾಡಕ್ ಶಬರಿಗಿರಿ ವಾಸ ಕಲಿಯುಗದಾಗ ಅವತಾರ ಕೊಟ್ಟ. ಯಾಕಪ್ಪ ಅಂತಂದ್ರ ಅಯ್ಯಪ್ಪನ ಚರಿತ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಣಿಕಂಠ ಗುರುವಿನ ಕಡೆ ಹನ್ನೆರಡು ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನ ಮಾಡಿದ. ಗುರುಕಾಣಿಕೆ ನೀಡ್ಲಿಕ್ಕೆ ಬಂದ. ಗುರುಕಾಣಿಕೆ ನೀಡ್ಲಿಕ್ಕೆ ಬಂದಾಗ ಗುರುಗಳು ಹೇಳ್ತಕ್ಕಂಥ ಒಂದೇ ಒಂದು ಮಾತು, ಮಣಿಕಂಠ ನಿನ್ನ ಕಡೆ ಗುರುಕಾಣಿಕೆನ ತಗೋದಿಲ್ಲ, ನನ್ನ ಮಗಗೆ ಕಣ್ಣಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಯಾವ ಪುರುಷಾರ್ಥಕ್ಕೆ ಯಾವ ಸುಖಕ್ಕಾಗಿ ಗುರುಕಾಣಿಕೆ ತಗೊಳ್ಳಿಪ್ಪ ಅಂತ ಅಂದಾಗ ಮಣಿಕಂಠ ಗುರುಕಾಣಿಕೆ ಕೊಡದು ಬಿಡಲಿಲ್ಲ. ಶಬರಿಗಿರಿ ವಾಸನಾಗಿರ್ತಕ್ಕಂಥ ಮಣಿಕಂಠ ಗುರುಗಳಿಗೆ ಗೊತ್ತಿಲ್ಲದ ಹಾಗೆ ಗುರುಗಳ ಆಶ್ರಮಕ್ಕೆ ಹೋದ. ಪರ ಪುರುಷೋತ್ತಮನಂತಕ್ಕಂಥ ಗುರುವಿನ ಮಗ, ಗುರುವಿನ ಮಗನ ಹೆಸರು ಪುರುಷೋತ್ತಮ ಅಥವಾ ಸರ್ವೋತ್ತಮ, ಎರಡು ಹೆಸರದಾವ ಇತಿಹಾಸದೊಳಗೆ ತಗೊಂಡ್ರೆ. ಸರ್ವೋತ್ತಮ ಸರ್ವೋತ್ತಮ ಅಂತ ಕರೆದ. ಕಿವಿ ಕೇಳಲಾರ್ದ ಪುಟ್ಟ ಬಾಲಕ ಸರ್ವೋತ್ತಮ ಅಂತ ಮಣಿಕಂಠ ಕೇಳಿದ ಕೂಡ್ಲೆ ಕರೆದ ಕೂಡ್ಲೆ ಕಿವಿ ಕೇಳಸಾಕತ್ತು, ಎದ್ದ ನಿಂತ ಸರ್ವೋತ್ತಮ ಮಣಿಕಂಠ. ಶಬರಿಗಿರಿ ವಾಸನಾಗಿರ್ತಕ್ಕಂಥ ಮಣಿಕಂಠ ಆ ಸರ್ವೋತ್ತಮನ ತಲೆ ಮ್ಯಾಗ ಕೈ ಇಟ್ಟ. ಓಂ ಅನ್ನಪ್ಪ ಅಂತಂದಾಗ ಓಂಕಾರ ಅಂದಿದ್ದಕ್ಕ ಕಣ್ಣು ಮತ್ತು ಬಾಯಿಗಳನ್ನು ಕರುಣಿಸಿದ ಅಯ್ಯಪ್ಪನ ಜಗತ್ತಿನೊಳಗ ಕೊಂಡಾಡಿದ್ರ ಬಂಧುಗಳೇ. ಯಾಕೆ ಬಹಳ ದೂರಿನ ಇತಿಹಾಸ ಬೇಡ, ಇಲ್ಲೇ ನಮ್ಮ ಕರ್ನಾಟಕದೊಳಗೆ ನಡೆದಂತ ಪುತ್ತೂರು ಅಂತಕ್ಕಂಥ ಪುಣ್ಯ ಕ್ಷೇತ್ರದೊಳಗ ಹದಿನಾಲ್ಕು ವರ್ಷದ ಬಾಲಕ ಪ್ರಸನ್ನ ಅಂತಕ್ಕಂಥ ಬಾಲಕ, ಕಿವಿನೂ ಕೇಳಿಸ್ತಿರ್ಕಿಲ್ಲ, ಬಾಯಿನೂ ಇದ್ದಿರ್ಕಿಲ್ಲ. ಆ ಪುಟ್ಟ ಬಾಲಕ ಹೊಸದಾಗಿ ಅಯ್ಯಪ್ಪನ ಮಾಲೆಯನ್ನ ಧಾರಣೆ ಮಾಡಿಕೊಂಡ, ಹದಿನೆಂಟು ಮೆಟ್ಟಿಲುಗಳ ಹತ್ತಿದ, ಜ್ಯೋತಿಯ ನೋಡಿ ಬಂದ. ಮನೆಗೆ ಬಂದ ಕೂಡ್ಲೆ ಅವಂಗ ಅಯ್ಯಪ್ಪ ಎಂತ ವಾಣಿ ಕೊಟ್ಟಿದಂದ್ರ ಜನ್ಮ ಕೊಟ್ಟ ತಾಯಿ ಹೆಸರು ಬರಲಿಲ್ಲ, ತಂದೆ ಹೆಸರು ಬರಲಿಲ್ಲ, ಬಂಧು ಬಾಂಧವರ ಹೆಸರು ಬರಲಿಲ್ಲ. ಅವನ ಬಾಯಿ ಒಳಗೆ ಬರ್ತಕ್ಕಂಥ, ಮೂಕನ ಬಾಯಿ ಒಳಗೆ ಬಂದಿರತಕ್ಕಂಥ ಮಾತು ಯಾವ್ದಂದ್ರೆ ಸ್ವಾಮಿಗೆ ಶರಣಮಯ್ಯಪ್ಪ.
ಯಾಕಪ್ಪ ಅಂತಂದ್ರ ಒಂದು ವಿಷಯ ಹೇಳಿ ನನ್ನ ಮಾತು ಮುಗಿಸ್ತಾನ. ಗುರುಸ್ವಾಮಿಗಳು ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ನಮ್ಮ ಶೇಖರ ಮಹಾರಾಜರು ಮೂವತ್ತು ವರ್ಷ ಅಂತ. ಒಂದು ಊರಿನೊಳಗೆ ಎಂಥ ಶಕ್ತಿ ಇತ್ತಪ್ಪ ಗುರುಸ್ವಾಮಿನ ಕಾಡ್ಬೇಕಂತ ಊರ್ ಜನ ಒಂದಿತ್ತು, ಗುರುಸ್ವಾಮಿ ಒಬ್ರಾಗಿದ್ರು. ಊರಾಗ ಕಾಡ್ತಿದ್ರು, ಇವ್ ಸುಳ್ಳದಾನೋ ಮೋಸಗಾರದಾನೋ, ಇಂಥ ಗುರುಸ್ವಾಮಿನ ನಂಬಬಾರ್ದನ್ನ ಕತ್ತಿದ್ರು. ಊರಾಗ ಮಹಾಪೂಜೆ ಇಟ್ಕೊಂಡಿದ್ರು ಗುರುಸ್ವಾಮಿ. ಅವಾಗ ಊರ ಜನ ಏನು ಮಾಡಿದ್ರಂದ್ರ ಕುರಿಯ ಕಾಲು ಮತ್ತು ಕೈಗಳನ್ನ ಕ- ಕಾಲು ಮತ್ತು ತಲೆಯನ್ನ ಕಟ್ ಮಾಡಿ ಒಂದು ತಾಟಿನ್ಯಾಗ ಮುಚ್ಚಿ ಕೆಂಪು ಅರ್ಬಿ ಹಾಕಿ ಬಿಟ್ಟಿದ್ರು. ಸಮರ್ಥ ಗುರು ಬಂದ ಬಂದ ಕೂಡ್ಲಿ ಇಲ್ಲೇನು ಮುಚ್ಚೇರಿಪ್ಪ ಅಂತಂದ್ರ ಅಯ್ಯಪ್ಪ ಸ್ವಾಮಿಗೆ ಮಲ್ಲಿಗೆ ಹೂವು ಎರ್ಸಾಕ ಮುಚ್ಚದವ್ರಿ ಗುರುಗಳು ಅಂದ ಕೂಡ್ಲೆ ಹಂಗಾದ್ರ ಪೂಜೆ ಮಾಡೋಣಗಪ್ಪ ಅಂತ ಅಭಿಷೇಕ ಮಾಡಿದ, ಪೂಜೆ ಮಾಡಿದ. ಆ ಅರ್ಬಿ ತೆಗಿ ಅಂದ ಕೂಡ್ಲೆ ಊರ್ ಜನ ಎಲ್ಲ ನಗಾಕತ್ರು. ಇದು ನಾವು ಕುರಿಯ ತಲಿ ಮತ್ತು ಕಾಲು ಕಟ್ ಮಾಡಿದ್ದು ಇವ್ ಗುರುಸ್ವಾಮಿ ತೆಗಿ ಅಂತಾನು ಮಲ್ಲಿಗೆ ಹೂ ಹೆಂಗ ಅಕ್ಕಾವ ಅನ್ಕೋತ ಅಂದ ಕೂಡ್ಲೆ ಊರ್ ಜನ ಮುಚ್ಚುತ್ನ್ಯಾಗ ಕುರಿಯ ತಲಿ ಇತ್ತು. ನಮ್ಮ ಸಮರ್ಥ ಗುರುವಿನ ದೃಷ್ಟಿ ಅದ್ರ ಮ್ಯಾಗ ಬಿದ್ದು ಕೂಡ್ಲೆ ಮಲ್ಲಿಗೆ ಹೂವಾಗಿ ಪರಿವರ್ತನೆ ಆತ ಬಂಧುಗಳೇ. ಒಟ್ಟಿನೊಳಗ ನಾವ್ ಹೆಂಗಿರ್ಬೇಕಂದ್ರ ನಿಮ್ಮೊಳಗ ಎಲ್ಲಿ ನೋಡ್ರಿ ಎಲ್ಲಾ ಊರಿನೊಳಗ ಅಗ್ನಿ ಪೂಜೆ ಮಾಡ್ತೀರಿ, ಎಣ್ಣೆ ಪೂಜೆ ಮಾಡ್ತೀರಿ, ಎಲ್ಲಾ ಸೇವೆ ಯಾಕೆ ಮಾಡ್ತೀರಂದ್ರ ಹುಬ್ಬಳ್ಳಿ ಸಿದ್ದಾರೂಢರ ತಲಿ ಮ್ಯಾಗ ಬೆಂಕಿ ಇಟ್ಟಿದ್ರಂತ ಹುಚ್ಚರ. ಯಪ್ಪ ಎಟ್ಟ ಕಾದತ್ತೋ ನಿನ್ನ ತಲಿ ಅಂತ ಕೇಳಿದಾಗ ಸಿದ್ದಾರೂಢರಂದ್ರ ಇಟ್ಟವ್ರು ಯಾರು, ಇಡಿಸ್ಕೊಂಡವ್ರು ಯಾರು? ತಮ್ಮ ಓಂ ನಮಃ ಶಿವಾಯ ಅಂತಕ್ಕಂಥ ಬೆಂಕಿ ನನ್ನ ಒಳಗೈತಿ, ಬೆಂಕಿನ ಬೆಂಕಿ ಅಂದಾರ ಸುಟ್ಟಿತ್ತೇನೋ ತಮ್ಮ ಅಂತಂದ್ರ. ಅದಕ್ಕಾಗಿ ಅಯ್ಯಪ್ಪನ ನಾಮಸ್ಮರಣೆ ನಿಮ್ಮ ಕಡೆ ಐತಿ, ಧ್ಯಾನದ ಶಕ್ತಿ ನಿಮ್ಮಲ್ಲಿ ಐತಿ, ಮೌಸಮಯ ಪಿಂಡ ಹೋಗೈತಿ, ಮಂತ್ರಮಯ ಪಿಂಡ ಆಗೈತಿ. ಅಗ್ನಿ ಸೇವೆ, ಅಗ್ನಿ ಸೇವೆ ಯಾವ ಸೇವೆ ಮಾಡಿದ್ರು ಅಯ್ಯಪ್ಪ ನಿಮ್ಮೊಳಗಿರ್ತಕ್ಕಂಥ ಎಲ್ಲ ಸಿದ್ಧಿ ಆಗ್ತಾ ಬಂಧುಗಳೇ. ಅದಕ್ಕಾಗಿ ಪೂಜಾರ ಮಾತನಾಡೋರದಾರ. ಶೇಖರ ಗುರುಗಳು ವರ್ಷ ವರ್ಷ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಐತಿ, ಮಹಾರಾಜರು ಬರ್ಬೇಕಂತ ಕತ್ತಿದ್ರು. ಅಂದಾಗ ಮಾಲಿಂಗೇಶ್ವರನ ಆಶೀರ್ವಾದ, ಅಯ್ಯಪ್ಪನ ಆಶೀರ್ವಾದ, ಇಲ್ಲಿ ಕೂತಿರ್ತಕ್ಕಂಥ ಗುರುಸ್ವಾಮಿಗಳ ಆಶೀರ್ವಾದದಿಂದ ಬಂದು ಭಾಳ ಚಂದ ಆನಂದ. ಜೀವನದೊಳಗೆ ಒಂದ ಮಾತು ಹೇಳಿಬಿಡ್ತಾನೆ, ಕಾಶಿಗೆ ಹೋಗಾಕ ಎಸೊಂದ ದಿನ ಬೇಕು, ಕಾಶಿ ಕುತ್ತಾಳ ಮನಿ ಒಳಗಂತಾರ. ಯಪ್ಪ ರಾಮೇಶ್ವರ್ಗೆ ಹೋಗಿ ಶಬರಿಗಿರಿಗೆ ಹೋಗಿ ಜ್ಯೋತಿ ನೋಡಿ ಬರ್ತೀರಿ. ಜನ್ಮ ಕೊಟ್ಟ ತಂದೆ ತಾಯಿ ಪಾದಕ ದಿನನಿತ್ಯ ನಮಸ್ಕಾರ ಮಾಡ್ರಿ, ಶಬರಿಗಿರಿ ವಾಸ ನಿಮ್ಮ ಮನೆಗೆ ಬರ್ತಾ. ಅದಕ್ಕಾಗಿ ಹೆಂಗೈತಪ್ಪನ ದೇವ್ರಿಗೆ ಅಂತ ಹೆಂಗ ಬೇಡ್ಕೋತು ಅಂತ ಕೇಳಿದ್ರ, ಒಬ್ಬ ತಾಯಿ ಬೇಡ್ಕೊಂಡಿದ್ಲಂತ, ಅತ್ತಿ ಸೊಸ್ತ್ಯಾರ ಇಬ್ರಿದ್ರಂತ, ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಹುಣ್ಣಿಮೆ ದೋಸ ಬೇಡ್ಕೊಂಡಿದ್ಲಂತ. ಐವತ್ತು ರೂಪಾಯಿ ನೋಟದಾಗ ಏನು ಬರ್ದದ್ಲಂದ್ರ, ಈ ಹುಣ್ಣಿಮೆ ಒಳಗೆ ಎಲ್ಲವ ತಾಯಿ ನೀನು ಉಡಿ ಒಳಗೆ ಐದು ಐವತ್ತು ರೂಪಾಯಿ ಹಾಕ್ತನೋ, ಮುಂದಿನ ಹುಣಿ ಬಂದ್ರ ಐದು ಸಾವಿರ ನಿನಗೆ ಹಾಕ್ತನೋ, ಎಂಥ ವರ ಕೊಡ್ಬೇಕಂದ್ರ ನಮ್ಮ ಅತ್ತಿ ಮಾವು ಸಾಯುವಂಗ ಆಶೀರ್ವಾದ ಮಾಡು.
ಅದಕ್ಕೆ ಚಪ್ಪಾಳೆ ಬಡಿಬೇಡ, ತಿಳ್ಕೋರಿ. ಅಂತ ವರ ಬೇಡ್ಕೋಬಾರ್ದು. ಯಾಕಂದ್ರ ಅತ್ತಿ ಮಾವನ ಭಕ್ತಿ ಎಲ್ಲ ಮಗ ಮೇಸ್ತು, ಹುಣ್ಣಿಮೆ ಬರೋದ್ರಾಗ ಸೊಸಿನ ಗಪ್ಪ ಆಗಿದ್ದು. ಅದಕ್ಕಾಗಿ ಬಂಧುಗಳ ಜೀವನದೊಳಗೆ ಬಹಳ ಅದ್ಭುತವಾದಂಥ ಶಕ್ತಿ. ಯಾಕೆ ಈ ಶಕ್ತಿ? ಮುಕ್ಕೋಟಿ ದೇವತೆಗಳ ಇತಿಹಾಸದ ತೆಗೆದು ನೋಡ್ರೆ ಸೃಷ್ಟಿಗೂ ಪೃಥ್ವಿಗೂ ವಿಜ್ಞಾನಕ್ಕೂ ವೈಜ್ಞಾನಕ್ಕೂ ಸವಾಲಾಗಿರ್ತಕ್ಕಂಥ ಏಕೈಕ ಅವತಾರ ಯಾರ್ಯಾರಿದ್ರೆ ಅದು ಶಬರಿಗಿರಿ ವಾಸ ಅಯ್ಯಪ್ಪ. ಒಟ್ಟಿನೊಳಗ ಎಲ್ಲಾರ ನೀವು ಮಾಲೆ ಹಾಕೊಂಡು ನಲವತ್ತೆಂಟು ದಿನ ವ್ರತ ಮಾಡಾಕತ್ತೀರಿ, ವ್ರತಕ್ಕೆ ಭಂಗ ಬರಲ್ದಂಗೆ ದಯವಿಟ್ಟು ಯಾರು ನಡ್ಕೋಬ್ಯಾಡ್ರಿ. ಹದಿನೆಂಟು ಮೆಟ್ಟಿಲ ಇವತ್ತು ರಾಷ್ಟ್ರಪತಿ ಬರಬೇಕು, ಪ್ರಧಾನಮಂತ್ರಿ ಬರ್ಬೋದು, ಮುಖ್ಯಮಂತ್ರಿ ಬರ್ಬೋದು, ಮಂತ್ರಿಗಳು ಬರ್ಬೋದು, ಎಮ್ ಎಲ್ ಎಗಳು ಬರ್ಬೋದು, ಯಾರಿಗೆ ಪರ್ಮಿಷನ್ ಇಲ್ಲ ಹದಿನೆಂಟು ಮೆಟ್ಟಿಲ ಹತ್ತಾಕ. ನಿಮ್ಗಟ್ಟ ಯಾಕೆ ಪರ್ಮಿಷನ್ ಅಂದ್ರೆ ಭಾರಿ ತಗೊಂಡವ್ರ ಅಟ್ಟ ಮೆಟ್ಲು ಹತ್ತಬೇಕಪ್ಪ. ರಾಷ್ಟ್ರಪತಿ ಬಂದ್ರು ಹತ್ತೋದಿಲ್ಲ, ಅಂತ ಸಿದ್ಧಿ ಸಿಗೋದಿಲ್ಲ. ಬಿಡಲಾರ್ದ ಹದಿನೆಂಟು ವರ್ಷ ನೀವು ಏನು ಆ ಶಕ್ತಿ ಪೀಠಕ್ಕೆ ಕಾಲು ಇಡ್ತೀರಿ, ನಿಮ್ಮಲ್ಲಿ ಶಕ್ತಿ ಮಹಾತ್ಮರಾಗಿ ಬದಲಾವಣೆ ಆಗ್ತೀರಿ ಬಂಧುಗಳೇ. ಎಷ್ಟೋ ಜನ ನೋಡೇನಿ ಗುರುಸ್ವಾಮಿಗಳು ದೊಡ್ಡ ದೊಡ್ಡ ಮಹಾತ್ಮರಾಗ್ಯಾರ. ಜೀವನ ಹೆಂಗೈತೆ ಅಂದ್ರೆ ಹುಟ್ಟಿದ್ದಿ ಹೊಳಿ ಮಣಿ, ಬಿಟ್ಟು ಹೊಂಟಿದ್ದಿ ಕಾಯಿ ಮಣಿ, ಎಷ್ಟಿದ್ದರು ಏನು ತಮ್ಮ ಇದು ಖಾಲಿ ಮಣಿ, ವಸ್ತಿ ಇರುವ ಮಣಿ, ಗಸ್ತಿ ತಿರುಗುವ ಮಣಿ, ಮುಕ್ತಿ ಪಡೆಯುವಂತ ಶಬರಿಗಿರಿ ವಾಸನ ಮಣಿ ಐತಿ. ಇದು ಶವದ ಮಣಿ ಮಾಡ್ಕೋಬೇಡ್ರಿ. ಕೈ ಮುಗಿದು ಹೇಳ್ತನು, ಎಲ್ಲರೂ ಮುಕ್ತಿ ಪಡೆಯುವಂತ ಬಂಗಾರದ ಮಣಿ ಮಾಡ್ಕೊಂಡು ಹೋಗೋಣ ಅಂತೇಳಿ ನನ್ನ ಕರೆಸಿ ಆಡ ಮಾತುಗಳನ್ನು ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ಸಮಸ್ತ ಗುರುಸ್ವಾಮಿಗಳಿಗೂ, ತಮಗೂ, ತಾಯಂದಿರಿಗೂ, ಮಾಲಿಂಪುರದ ಸಮಸ್ತ ಗುರು ಹಿರಿಯರಿಗೂ.